Hi, welcome back to Shriranju vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ತುಂಬಾ ಚೆನ್ನಾಗಿದ್ದೀನಿ. ನಮ್ಮದೊಂದು ಮನೇಲಿ ಫಂಕ್ಷನ್ ಇದೆ, ನಾಮಕರಣ ತಲೆ ಕೂದಲಿದೆ ಅಂತ ಹೇಳಿದೆ. ಬಟ್ ನಾನು ತಲೆ ಕೂದಲು ನಾಮಕರಣ ಅಂತ ಹೇಳಿರಲಿಲ್ಲ, ಫಂಕ್ಷನ್ ಇದೆ ಅಂತ ಹೇಳಿದ್ದೆ. ಸೊ ಅಮ್ಮ ಮತ್ತು ಮಕ್ಕಳೆಲ್ಲ ಬೇಗ ರೆಡಿ ಆಗಿಬಿಟ್ಟು ಹೋದರು. ಇನ್ನು ನಾನು ಮಾತ್ರ ಉಳ್ಕೊಂಡಿದ್ದೆ ಲಾಸ್ಟಲ್ಲಿ. ಸೊ ನಾವು ಬೇಗ ರೆಡಿ ಆಗಿಬಿಟ್ಟು, ನಾನು ನಮ್ಮ ಮನೆಯವರು ನಿಧಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ನೀ ಲೇಟಾಗಿ ರೆಡಿ ಆಗಿಬಿಟ್ಟು ಹೊರಟು ಬಂದ್ವಿ. ನಮಗಿನ್ನ ಮುಂಚೆ ಆಲ್ರೆಡಿ ಎಲ್ಲ ಬಂದಿದ್ದರು, ನಮ್ಮಕ್ಕ, ನಮ್ಮ ಮಾವ, ನಮ್ಮಜ್ಜಿ, ನಮ್ಮ ಅಕ್ಕಂದರು ಮತ್ತು ಅವ್ರ ಮಕ್ಕಳು. ಸೊ ಎಲ್ಲರೂ ಅಂದರೆ ನಮ್ಮ ಫ್ಯಾಮಿಲಿ ಫುಲ್ ಎಲ್ಲ ಅಲ್ಲಿ ಸೇರ್ಕೊಂಡ್ಬಿಟ್ಟಿದ್ರು. ಇನ್ನು ನಾನು ಹೋಗೋ ಅಷ್ಟೊತ್ತಲ್ಲಿ ಆಲ್ಮೋಸ್ಟು ಫಂಕ್ಷನಲ್ಲಿ ತಲೆ ನಾಮಕರಣ ಮುಗ್ದೇ ಹೋಗಿತ್ತು. ಇನ್ನು ತಲೆ ಕೂದಲು ಮಾತ್ರ ಬಾಕಿ ಉಳಿದಿತ್ತು. ಸೊ ಟೈಮ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಬೇಗನೆ ಮುಗಿಸ್ಬಿಟ್ಟಿದ್ದಾರೆ. ಎಂಟು ಗಂಟೆಗೆ ಆಲ್ರೆಡಿ ಎಂಟು ಗಂಟೆಗೆಲ್ಲ ನಾಮಕರಣ ಆಗೋಗಿತ್ತು. ಸೊ ಇನ್ನೊಂದು ಸತಿ ನಾಮಕರಣ ಮಾಡ್ತಾರೆ, ಅದನ್ನು ಆಮೇಲೆ ಹೇಳ್ತೀನಿ, ನಿಮಗೆ ತೋರಿಸ್ತೀನಿ. ಇನ್ನು ನೆಕ್ಸ್ಟು ಇನ್ನು ತಲೆ ಕೂದಲು ಮಾಡಬೇಕಾಗಿತ್ತು. ತಲೆ ಕೂದಲಿಗೆ ನಾವು ಫಸ್ಟ್ ಯಾವ ರೀತಿ ಮಾಡ್ತೀವಿ ಅಂತಂದರೆ, ಕಂಬಳಿ ಎಲ್ಲ ಹಾಸ್ಬಿಟ್ಟು ಆಮೇಲೆ ಅದಕ್ಕೆ ಕಳಸ ಇಟ್ಬಿಟ್ಟು ಪೂಜೆ ಮಾಡಿ ಬಾಳೆ ಎಲೆ ಬಾಳೆ ಎಲೆ ಎಲ್ಲ ಹಾಸ್ತೀರಿ ನೋಡಿ ಕೂರಿಸೋದಕ್ಕೆ. ಈ ರೀತಿ ಬಾಳೆ ಎಲೆ ಎಲ್ಲ ಹಾಸ್ಬಿಟ್ಟು ನೀಟಾಗಿ ಇನ್ನು ಅದು ಕಳಸಕ್ಕೆಲ್ಲ ಪೂಜೆ ಎಲ್ಲ ಆದ ನಂತರ ಫಸ್ಟು ಬಂದು ಪೂಜೆ ಮಾಡ್ತಾರೆ. ಪೂಜಾರಪ್ಪರು ಒಳಗಡೆ ಮಹಾಮಂಗಳಾರತಿನೆಲ್ಲ ಮುಗಿಸಿ ಬಂದು ಇಲ್ಲಿ ನಾವೇನು ಕಂಬಳಿ ಹಾಸಿರ್ತೀವಿ ಅದಕ್ಕೆಲ್ಲ ಪೂಜೆ ಮಾಡಿಬಿಟ್ಟು ಗಡ್ಗಂಬಕ್ಕೆಲ್ಲ ಪೂಜೆ ಮಾಡಿದಾದ ನಂತರ ಅಲ್ಲಿ ಇನ್ನೊಂದು ನಾವು ಕುರಿ ಕಡಿತೀವಲ್ವ, ಸೊ ಅಲ್ಲಿ ಆ ಕಡೆ ಹೋಗ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಬರ್ತಾರೆ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಬರೋ ಅಷ್ಟೊತ್ತಿಗೆ ನಾವು ಸ್ವಲ್ಪ ತಿಂಡಿ ತಿಂದ್ಕೊಂಡು ಬರೋಣ ಅಂತಂದ್ಬಿಟ್ಟು ತಿಂಡಿ ತಿಂದ್ಕೊಂಬರೋಣ ಅಂತ ಹೋಗಿದ್ವಿ. ನಾವು ಬರೋ ಅಷ್ಟೊತ್ತಿಗೆ ತಲೆ ಕೂದಲೆಲ್ಲ ಮುಗ್ದೇ ಹೋಗಿತ್ತು. ಏನು ಮಾಡೋದು, ಅಲ್ಲಿ ಟೈಮ್ ಆಯಿತು ತಿಂಡಿ ತಿನ್ನೋ ಹತ್ರ. ಇನ್ನು ಇಲ್ಲಿ ಕುರಿ ಎಲ್ಲ ಕಡಿತಾಯಿದ್ರು. ತಲೆ ಕೂದಲು ಆದ ನಂತರನೇ ನಾವು ಕುರಿ ಕಡಿಯೋದು, ಅದಕ್ಕಿಂತ ಮುಂಚೆ ನಾವು ಯಾವುದೇ ಕಾರಣಕ್ಕೂ ಕುರಿನ ಕಡಿಯಲ್ಲ. ಸೊ ತಲೆ ಕೂದಲು ನಾಮಕರಣ ಆದ ಆದಮೇಲೆ ನಾವು ಈ ರೀತಿ ಕುರಿಗಳಿಗೆಲ್ಲ ಪೂಜೆ ಮಾಡಿ ತೀರ್ಥನ ಪ್ರೋಕ್ಷಣೆ ಮಾಡಿಬಿಟ್ಟು ಕುರಿನ ಕಡಿತೀವಿ. ಸೊ ಇಲ್ಲಿ ಕುರಿ ಕಡಿಯುವಾಗ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾಕೆ ಅಂತಂದರೆ ಕ ಅಲ್ಲಿ ಮಾಡ್ಕೋಬಾರ್ದು ಅಂತಂದರು. ಸೊ ನನಗೂ ನೋಡಿ ಭಯ ಆಗ್ತಿತ್ತು, ತುಂಬ ತುಂಬ ಭಯ ಆಗ್ತಿತ್ತು. ಸೊ ಹಂಗಾಗಿ ನಾನು ಕುರಿ ಕಡಿಯೋದನ್ನು ವೀಡಿಯೋ ಮಾಡಲಿಲ್ಲ. ಇನ್ನು ಟೈಮ್ ಆಲೇ ಈಗ ಸುಮಾರು ಒಂದು ಹತ್ತು ಹತ್ತುವರೆ ಆಗಿತ್ತು. ಸೊ ಅವರು ಎಲಿಯೂರು ಸ್ವಾಮೀಜಿಯವರು ಬಂದಿದ್ದರು. ಸೊ ಹಂಗಾಗಿ ಅವ್ರನ್ನ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇವರು ಎಲಿಯೂರು ಸ್ವಾಮೀಜಿ ಅಂದರೆ ಇವರು ತುಂಬ ದೊಡ್ಡ ಮಠ ಇದೆಯಂತೆ, ಮಠ ಮಠದ ಅಧ್ಯಕ್ಷ ಅಂತೆ ಇವರು. ಅಂದರೆ ಮಠದ ಆಗು ಹೋಗುಗಳೆಲ್ಲ ಇವರೇ ನೋಡ್ಕೊಳ್ಳೋದು ಅಂತ ಹೇಳ್ತಾರೆ. ಸೊ ಇವರು ನಮ್ಮ ದೊಡ್ಡಪ್ಪಂಗೆ ತುಂಬ ಪರಿಚಯ ಇರೋರು. ನಮ್ಮ ದೊಡ್ಡಪ್ಪ ತುಂಬ ರಾಜಕೀಯದಲ್ಲಿ ಇದ್ದಾರೆ. ಸೊ ಗೃಹ ಸಚಿವ ಪರಮೇಶ್ ಅವರು ಇದ್ದಾರಲ್ವ, ಸೊ ಅವರ ವಿಶೇಷ ಅಧಿಕಾರಿಯಾಗಿ ನೇಮಕ ಆಗಿದ್ದಾರೆ ನಮ್ಮ ದೊಡ್ಡಪ್ಪ ಅವರು. ಸೊ ಹಂಗಾಗಿ ಇವ್ರಿಗೆ ರಾಜಕೀಯದಲ್ಲಿ ಸ್ವಲ್ಪ ಎಲ್ಲ ಪರಿಚಯ ಇದೆ, ಮತ್ತು ಈ ರೀತಿ ಸ್ವಾಮೀಜಿಗಳೆಲ್ಲ ಪರಿಚಯ ಇದ್ದಾರೆ. ಸೊ ಹಂಗಾಗಿ ಮತ್ತೊಮ್ಮೆ ಇನ್ನೊಂದು ಸತಿ ಅವರ ಸಮೀಕ್ಷೆದಲ್ಲಿ ಇನ್ನೊಂದು ನಾಮಕ ಇನ್ನೊಂದು ಸತಿ ನಾಮಕರಣ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಿದ್ದಾರೆ. ಸೊ ಅವ್ರು ಬರಲಿಕ್ಕಾಗಿರಲಿಲ್ಲ, ಟೈಮಿನ ಕೊರತೆ ಇರೋದ್ರಿಂದ ಅವ್ರು ಬೆಳಿಗ್ಗೆ ಎಂಟು ಗಂಟೆಗೆ ಬರಲಿಕ್ಕಾಗಿಲ್ಲ ಅಂತಂದ್ಬಿಟ್ಟು ಈಗ ಬಂದಿದ್ದಾರೆ. ಈಗ ಅವರು ಅವ್ರ ಕೈಯಿಂದ ಮತ್ತೆ ಮಗುಗೆ ನಾಮಕರಣದ ಮಾಡ್ತಾಯಿದ್ದಾರೆ. ಮತ್ತು ಈಗ ಫಸ್ಟು ಅವರು ಜೇನುತುಪ್ಪ ಅಂದರೆ ಗೊತ್ತಲ್ವ ನಿಮಗೆ, ಜೇನುತುಪ್ಪನ ಮಗು ಬಾಯಲ್ಲಿ ಇಟ್ಬಿಟ್ಟು ಆಮೇಲೆ ನೋಡಿ ಈ ರೀತಿ ನಾಮಕರಣನ ಮಾಡ್ತಿದ್ದಾರೆ. ಮಗು ಹೆಸರು ಸಾಕೇತ್ ರಾಮ್ ಅಂತ ಇಟ್ಟಿದ್ದಾರೆ. ಮಗು ಮಾತ್ರ ತುಂಬಾ ಕ್ಯೂಟಾಗಿದೆ ನೋಡೋಕ್ಕೆ, ಎರಡು ಕಣ್ಣು ಸಾಲದು ಅಷ್ಟು ಚೆನ್ನಾಗಿದೆ. ಇನ್ನು ನಾವುಗಳು ಸಹ ದೇವ್ ಅವ್ರ ಸ್ವಾಮೀಜಿ ಅವ್ರಿಗೆ ಆಶೀರ್ವಾದ ಪಡ್ಕೊಳ್ಳೋಣ ಮತ್ತು ಫೋಟೋ ತೆಗೆಸ್ಕೊಳ್ಳೋಣ ಅಂತಂದ್ಬಿಟ್ಟು ಲೈನಾಗಿ ನಿಂತ್ಕೊಂಡಿದ್ದೀವಿ. ಸೊ ಫಂಕ್ಷನೆಲ್ಲ ಆಗೋಗಿತ್ತಲ್ವ, ಸೊ ಹಂಗಾಗಿ ಜನಗಳು ಸ್ವಲ್ಪ ಕಡಿಮೆನೇ ಇದ್ದರು. ಇನ್ನು ನಮ್ಮ ಫ್ಯಾಮಿಲಿ ಮಾತ್ರ ಇದ್ವಿ. ಯಾಕಂದರೆ ಸ್ವಾಮೀಜಿ ಬಂದಾಗ ನಮ್ಮ ಫ್ಯಾಮಿಲಿಯವ್ರು ಮಾತ್ರ ಎಲ್ಲ ಹೋಗಿ ಆಶೀರ್ವಾದ ಪಡ್ಕೊಂಬಂದ್ವಿ. ಇವರೆಲ್ಲ ನಮ್ಮ ಅಕ್ಕಂದರು. ಎಲ್ಲರೂ ಒಂದು ಹತ್ರ ಕೂತ್ಕೊಂಡು ವೀಡಿಯೋ ಮಾಡ್ಕೊಂಡೆ ನಾನು. ಇನ್ನೆಲ್ಲ ಆದ ನಂತರ ಗೋಪುರ ಇಕ್ತಾಯಿದ್ರು ಮಧ್ಯಾಹ್ನ. ನಮ್ಮ ಕಡೆ ಗೋಪುರ ಇಕ್ತಾರೆ, ಆಲ್ಮೋಸ್ಟ್ ಎಲ್ಲ ಕಡೆಯೂ ಈ ರೀತಿ ಗೋಪುರನ ಇಕ್ತಾರೆ. ಈ ಗೋಪುರ ಇಕ್ಕುವಾಗ ಮಕ್ಕಳದೇ ಏನೋ ಒಂಥರ ಆನಂದ ಖುಷಿಯಾಗುತ್ತೆ. ಅವರು ಅವ್ರಿಗೆ ಖುಷಿನ ನೋ ನೋಡೋದೇ ನಮಗೊಂಥರ ಖುಷಿ ಆಗುತ್ತೆ. ಸೊ ಹಂಗಾಗಿ ಮಕ್ಕಳು ಗೋಪುರ ಇಟ್ಟಾಗ ತುಂಬಾ ಚೆನ್ನಾಗಿ ಖುಷಿ ಖುಷಿಯಿಂದ ಆಡಿದ್ರು. ಆ ಲಾಸ್ಟ್ ಮೂಮೆಂಟಲ್ಲಿ ಪಾಪ ಎರಡು ಮಕ್ಕಳು ಬಿದ್ದುಬಿಟ್ರು, ಅದೇ ತುಂಬ ಬೇಜಾರಾಯಿತು. ಯಾಕಂದರೆ ಪಾಪ ಬಿದ್ದು ಸ್ವಲ್ಪ ಕಾಲು ನೋವು ಮಾಡಿಕೊಂಡ್ರು ನೋಡಿ, ತುಂಬ ಬೇಜಾರಾಯಿತು. ನಾನು ಬಂದಾಗಿಂದ ದೇವ್ರ ದರ್ಶನ ಮಾಡೇ ಇರಲಿಲ್ಲ. ಸೊ ಹಂಗಾಗಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಒಳಗಡೆ ಬಂದು ದೇವ್ರಿಗೆ ನಮಸ್ಕಾರ ಆಗದೆ. ಅಷ್ಟೊತ್ತಿಗೆ ತುಮಕೂರಿಂದ ಯಾರೋ ಒಬ್ಬರು ಪೂಜೆಗೆ ಬಂದಿದ್ದರು. ಇದು ರಾಮ್ ದೇವ್ರಂತ. ಸೊ ಇಲ್ಲಿ ನಮ್ಮ ದೊಡ್ಡ ಚಿಕ್ಕ ದೊಡ್ಡಪ್ಪರು ರಿಲೇಷನ್ಸ್ ಯಾರೋ ಇರಬೇಕು ಅವ್ರ ಕಡೆಯಿಂದ ಅಂತ ನಾನು ಅಂದ್ಕೊಂಡೆ. ಬಟ್ ಅವರೆಲ್ಲ ಇವರು ಯಾರೋ ಬೇರೆಯವರು ಹೊರ್ಗಡೆಯಿಂದ, ತುಮಕೂರಿಂದ ಅಂತೆ ಹೊರ್ಗಡೆಯಿಂದ ಬಂದಿದ್ದಾರೆ. ನಿಜವಾಗ್ಲೂ ಆ ಮಗು ಅಂಗವಿಕಲತೆನ ನೋಡಿ ನಿಜವಾಗ್ಲೂ ತುಂಬಾ ಮನಸ್ಸಿಗೆ ಬೇಜಾರಾಯಿತು. ನಾವೆಲ್ಲ ಇದ್ದು ಏನೂ ಇಲ್ಲದೆ ಇರೋರ ಥರ ಇರ್ತೀವಿ, ಆ ಮಗು ಏನೂ ಇಲ್ದಲೇ ಎಷ್ಟು ಒದ್ದಾಡ್ತಿದೆ. ಅಂಥ ಅಂಥ ಮಕ್ಕಳನ್ನ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಇನ್ನು ನಾನು ಅಡುಗೆ ಸಾಲ ಹತ್ರ ಬಂದೆ. ಮ ಕುರಿ ಎಲ್ಲ ಕಡಿದು ಅದ್ರ ಚರ್ಮನೆಲ್ಲ ಬಿಡಿಸ್ಬಿಟ್ಟು ನೀಟಾಗಿ ಕಟ್ ಮಾಡ್ತಾಯಿದ್ದಾರೆ ನೋಡಿ. ಎಷ್ಟೊಂದು ಮಟನ್ ಆಗಿತ್ತು ಅಂದರೆ ಐದು ಐದು ಕುರಿ ಗೊತ್ತಲ್ವಾ ಎಷ್ಟು ಮಟನ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿಬಿಟ್ಟು ನೀಟಾಗಿ ಕಟ್ ಮಾಡ್ತಿದ್ದಾರೆ ಇಲ್ಲಿ. ಮಾಂಸನ ಒಂದೇ ಸತಿ ನಾನು ಯಾವತ್ತೂ ನೋಡಿರಲಿಲ್ಲ. ಅಂದರೆ ಆಲ್ಮೋಸ್ಟ್ ಕುರಿ ಎಲ್ಲ ಕಡ್ದಿದ್ದೀವಿ, ಮಾಡಿದ್ದೀವಿ, ಆದರೆ ಐದು ಕುರಿದು ಮಾಂಸ ಎಲ್ಲ ಇಷ್ಟೊಂದು ಯಾವತ್ತೂ ನೋಡಿರಲಿಲ್ಲ. ನಾವು ಯಾವಾಗಲೂ ಒಂದು ಎರಡು ಕಡಿತಿರಲಿಲ್ಲ. ನಮ್ಮ ಮನೆಗೆ ಎಷ್ಟು ಬೇಕು ಒಂದು ಎರಡು ಕೆ ಜಿ ಎಲ್ಲ ತರ್ತಾಯಿದ್ವಿ. ಇನ್ನು ನಮ್ಮ ಐದು ಕುರಿ ಐದು ಕುರಿಯಲ್ಲಿ ನಮಗೆ ಉಳ್ದಿದ್ದು ಎರಡೇ ತಲೆ, ಇನ್ನು ಮೂರು ತಲೆ ಕೈ ಒಡೆಸ್ರು ಅಂತ ಇಟ್ಕೋತಾರೆ. ತಳವಾರರು, ನಾಯಕರು, ಮಡಿವಾಳರು ಅಂತ ಇರ್ತಾರಲ್ವ, ಸೊ ಅವರು ತಗೊಂಡು ಹೋಗ್ತಾರೆ. ನಮಗಿನ್ನು ಎರಡು ತಲೆ ಉಳಿದಿತ್ತು. ಸೊ ಅದನ್ನು ನೀಟಾಗಿ ಅಲ್ಲೇ ಕ್ಲೀನ್ ಮಾಡಿ ಬಿಟ್ಟು ಅದನ್ನು ಮ ಊರಲ್ಲಿ ಮಾಡೋಣ ಅಂತ ಎತ್ತಿಟ್ಕೊಂಡ್ವು. ಇನ್ನು ಊಟದ ಟೈಮ್ ಆಗೇ ಹೋಗಿತ್ತು, ಮೂರು ಗಂಟೆ ಮೂರುವರೆ ಆಗಿತ್ತು. ಸೊ ಹಂಗಾಗಿ ಊಟ ಮುಗಿಸ್ಕೊಂಡು ಬೇಗ ಹೋಗೋಣ ಅಂತಂದ್ಬಿಟ್ಟು ಅಲ್ಲಿಂದ ಊಟ ಮುಗಿಸ್ಕೊಂಡು ನಾವು ಊರಿಗೆ ಬಂದ್ವಿ.
ಊರಿಗೆ ಬಂದಾಗ ಇನ್ನು ಸಂಜೆಗೆ ಅಡುಗೆ ಮಾಡಬೇಕಿತ್ತಲ್ವ, ಸುಮಾರು ಏನಿಲ್ಲ ಒಂದು ಐದು ಐದೂವರೆ ಆಗಿದೆ. ಎಷ್ಟೇ ಊಟ ಮಾಡಿದ್ರು, ಮಧ್ಯಾಹ್ನದ ಊಟ ಮಾಡಿದ್ರು ಸಂಜೆ ಊಟ ಮಾಡಲೇಬೇಕು ಅಂತ ಅನಿಸುತ್ತೆ. ಸೊ ಹಂಗೆ ಇದ್ರೆ ನಿದ್ದೆ ಬರಲ್ಲ. ಹಾಗಾಗಿ ಅಪ್ಪ ಮತ್ತು ಮತ್ತು ಅಪ್ಪ ಚಿಕನ್ನು ಮಟನ್ ಏನೂ ತಿನ್ನಲ್ಲ. ಸೊ ಹಂಗಾಗಿ ಇವತ್ತು ನುಗ್ಗೆ ಸೊಪ್ಪಿನ ಸಾರು ಮಾಡಿ ಮುದ್ದೆ ಮಾಡೋಣ ಅಂತ ಅಂದ್ಬಿಟ್ಟು ನೈಟ್ ಊಟಕ್ಕೆ ನಾವು ನುಗ್ಗೆ ಸೊಪ್ಪು ಕಿತ್ಕೊಬಂದು ಎಲ್ಲ ಸೋಸ್ತಾ ಇದ್ದೀವಿ ನೋಡಿ. ನಾವು ಅಮ್ಮ, ಇವ್ರ ಅಮ್ಮ, ನನ್ನ ತಂಗಿ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ತಾರೆ. ಬೆಳಗ್ಗೆ ಎಲ್ಲ ಹಂಗೆ ಬಿಟ್ಟು ಹೋಗಿದ್ದು, ಟೈಮ್ ಆಯಿತು ಅಂತಂದ್ಬಿಟ್ಟು. ಸೊ ಹಂಗಾಗಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ನಮ್ಮ ಮನೆಯವರು ಸಹ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಇಲ್ಲಿ ಮಕ್ಕಳೆಲ್ಲ ಆಡ್ತಾ ಇದ್ದಾರೆ ನೋಡಿ. ಏನೋ ಒಂಥರ ಖುಷಿ ನಿಜವಾಗ್ಲೂ. ಊರಲ್ಲಿ ಇರೋ ಅಂಥ ಖುಷಿ, ಸಂತೋಷ, ಸಂಭ್ರಮ ನಮಗೆಲ್ಲೆಲ್ಲೂ ಸಿಗಲ್ಲ. ಬೆಳಗ್ಗೆ ಎದ್ದರೆ ಹೊಲ ಮನೆ, ಸಂಜೆ ಆಯಿತು ಅಂದರೆ ಮನೆ, ಈ ರೀತಿ ಮಕ್ಕಳೆಲ್ಲ ಒಂದು ಹತ್ರ ಸೇರಿಕೊಂಡು ಆಡೋದು ಏನೋ ಒಂಥರ ಖುಷಿ ನಿಜವಾಗ್ಲೂ. ಆ ಖುಷಿನ ನಾವು ಎಲ್ಲಿ ಹುಡುಕಿದ್ರೂ ಸಿಗಲ್ಲ. ಅದೆಲ್ಲ ಏನಿದ್ರು ಹಳ್ಳೀಲಿ ಮಾತ್ರನೇ ಸಿಗೋದು. ಹಳ್ಳಿ ಜೀವನ is best ಅಂದರೆ ಬೆಸ್ಟ್ ಅಂತ ಹೇಳ್ಬೋದು. ಹಳ್ಳಿ ಜೀವನದಲ್ಲಿ ತುಂಬಾ ಖುಷಿ ಇದೆ. ಇನ್ನು ಊಟ ಎಲ್ಲ ಆದಮೇಲೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತೇ ಇದೆ, ಹಳ್ಳಿ ಹಳ್ಳಿ ಜನರ ಜೀವನ, ಕುತ್ಕೊಳ್ಳೋದು ಎಲ್ಲ ಒಂದು ಹತ್ರ ಕುತ್ಕೊಂಡ್ಬಿಟ್ಟು ಮಾತಾಡ್ತಾ ಇರ್ತೀವಿ. ಅವ್ರು ಹಂಗೆ ಇಲ್ಲಿ ಹಿಂಗೆ ಅಂತೆಲ್ಲ ಮಾತಾಡ್ತಿರ್ತಾರೆ. ಇನ್ನು ನಮ್ಮೂರಲ್ಲಿ especially S L C result ಬಂದಿತ್ತಲ್ವ, so ಅವ್ರು ಎಷ್ಟು ಜನ, ಅವ್ರು ಎಷ್ಟು ಮಾರ್ಕ್ಸ್ ತೆಗೆದ್ರು, ಇವ್ರ ಮಕ್ಳು ಎಷ್ಟು ಮಾರ್ಕ್ಸ್ ಬಂದವು, ಯಾರು ಹೋದರು ಯಾರಿಲ್ಲ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾಯಿದ್ರು. ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. Thank you all, bye, take care.